ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ.
ದಕ್ಷಿಣ ಆಫ್ರಿಕಾದ ತಂಜೇನಿಯಾದ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳಾದ ನೀಮಾ ಪೌಲ್ ಹಾಗೂ ಕೀಲಿ ಪೌಲ್ ಈಗ darshan ಸಿನಿಮಾದ ಹಾಡೊಂದಕ್ಕೆ ಡ್ಯಾನ್ಸ್ ಮಾಡಿದ್ದು, ಇದು ಕನ್ನಡದ ಅಭಿಮಾನಿಗಳನ್ನ ರಂಜಿಸಿದೆ. ದಕ್ಷಿಣ ಆಫ್ರಿಕಾದ ತಂಜೇನಿಯಾದ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳಾದ ನೀಮಾ ಪೌಲ್ ಹಾಗೂ ಕೀಲಿ ಪೌಲ್ ಇಂಟರ್ನೆಟ್ನಲ್ಲಿ ಸಖತ್ ಫೇಮಸ್. ದೇಶ, ಭಾಷೆ, ಸಂಸ್ಕೃತಿ ಗಡಿ ಮೀರಿ ಈ ಅಣ್ಣ ತಂಗಿ ಇಡೀ ಪ್ರಪಂಚದೆಲ್ಲೆಡೆ ಇರುವ ಕಲೆಯ ಅಭಿಮಾನಿಗಳನ್ನ ರಂಜಿಸುತ್ತಿದ್ದಾರೆ. ಈಗಾಗಲೇ ಭಾರತದ, ಅದರಲ್ಲೂ ಬಾಲಿವುಡ್ನ ಹಲವು ಹಾಡುಗಳಿಗೆ ಈ ಅಣ್ಣ ತಂಗಿ ಡ್ಯಾನ್ಸ್ ಮಾಡಿದ್ದು, ಭಾರತದಲ್ಲೂ ಲಕ್ಷಾಂತರ ಅಭಿಮಾನಿಗಳನ್ನ ಈ ಅಣ್ಣ ತಂಗಿ ಜೋಡಿ ಹೊಂದಿದ್ದಾರೆ. ಈಗ ಅವರು ನಮ್ಮ ಕನ್ನಡದ darshan ಸಿನಿಮಾದ ಹಾಡೊಂದಕ್ಕೆ ಡ್ಯಾನ್ಸ್ ಮಾಡಿದ್ದು, ಇದು ಕನ್ನಡದ ಅಭಿಮಾನಿಗಳನ್ನ ರಂಜಿಸಿದೆ. ಈ ಹಾಡಿಗೆ ಈ ಅಣ್ಣ ತಂಗಿ ಜೋಡಿ ಹಾಡುತ್ತಾ ನರ್ತಿಸಿದ್ದು, ಇದು darshan ಅಭಿಮಾನಿಗಳಿಗಂತೂ ಫುಲ್ ಖುಷಿ ನೀಡಿದೆ. d boss ಹಾಗೂ ಮಾಲಾಶ್ರೀ ಪುತ್ರಿ ಆರಾಧನಾ ರಾಮ್ ನಟಿಸಿರುವ kaatera ಸಿನಿಮಾದ ಹಾಡು ಇದಾಗಿದ್ದು, ಅಭಿಮಾನಿಗಳು ಕನ್ನಡ ಹಾಡು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ಇನ್ನ ಈ ಅಣ್ಣ ತಂಗಿ ಜೋಡಿ ಹೀಗೆ ಭಾರತೀಯ ಹಾಡುಗಳಿಗೆ ನಟಿಸಿದ್ದು ಇದೇ ಮೊದಲೇನಲ್ಲ. ಈ ಹಿಂದೆ ಯಶ್ ನಟನೆಯ ಕೆಜಿಎಫ್ ಸಿನಿಮಾದ ಹಾಡುಗಳಿಗೂ ಕೀಲಿ ಪೌಲ್ ಡ್ಯಾನ್ಸ್ ಮಾಡಿದರು. ಅದಲ್ಲದೆ ಯಶ್ ಡೈಲಾಗ್ ಹೇಳಿ ಅಭಿಮಾನಿಗಳನ್ನ ಮೆಚ್ಚಿಸಿದರು. ಬಾಲಿವುಡ್ ನಟಿ ನೂರಾ ಫತೇಹಿ ಕೂಡ ಕೀಲಿ ಪೌಲ್ ಡ್ಯಾನ್ಸ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೀಲಿ ಪೌಲ್ ಮತ್ತು ಸಹೋದರಿ ನೀಮಾ ಪೌಲ್ ಇಬ್ಬರು ಭಾರತದ ಹಾಡುಗಳಿಗೆ ಲಿಪ್ ಸಿಂಕ್ ಮಾಡುವ ಮೂಲಕ ಸಿಕ್ಕಾಪಟ್ಟೆ ಖ್ಯಾತಿ ಗಳಿಸಿದ್ದರು. ಬಾಲಿವುಡ್, ಸ್ಯಾಂಡಲ್ವುಡ್, ಟಾಲಿವುಡ್ ಸೇರಿದಂತೆ ಬಹುತೇಕ ಭಾಷೆಯ ಹಾಡುಗಳಿಗೆ ಲಿಪ್ ಸಿಂಕ್ ಮಾಡಿ ರೀಲ್ ಮಾಡ್ತಿದ್ದಾರೆ. ಇದೀಗ ಕೀಲಿ ಪೌಲ್ ಸಹೋದರಿಯರು kaatera ಸಿನಿಮಾದ ಸಾನೆ ಪಸಂದಗವನೆ ಹಾಡಿಗೆ ರೀಲ್ಸ್ ಮಾಡಿ ಜನಪ್ರಿಯತೆ ಗಳಿಸಿದ್ದಾರೆ. ಇನ್ನು ಇನ್ಸ್ಟಾಗ್ರಾಂನಲ್ಲಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಹೊಂದಿರುವ ಕೀಲಿ ಪೌಲ್ ಭಾರತೀಯರಿಗೆ ಬಹಳ ಅಚ್ಚುಮೆಚ್ಚು. ಈಗ darshan ನಟನೆಯ ಸಿನಿಮಾದ ಹಾಡಿಗೆ ಹೆಜ್ಜೆ ಹಾಕುವ ಮೂಲಕ ಮತ್ತಷ್ಟು ಅಭಿಮಾನಿಗಳನ್ನ ಗಳಿಸಿದ್ದಾರೆ ಕೀಲಿ ಮತ್ತು ನೀಮಾ. ಇನ್ನು darshan ಹಾಗೂ ಮಾಲಾಶ್ರೀ ಪುತ್ರಿ ಆರಾಧನಾ ರಾಮ್ ನಟನೆಯ kaatera cinema ಬಿಡುಗಡೆಗೆ ಸಿದ್ಧವಾಗಿದೆ. ಇದೇ ತಿಂಗಳು 29ರಂದು ರಿಲೀಸ್ ಆಗಲಿದೆ. ತರುಣ್ ಸುಧೀರ್ ಈ cinema ನಿರ್ದೇಶಿಸಿದ್ದು, ರಾಕ್ಲೈನ್ ವೆಂಕಟೇಶ್ ನಿರ್ಮಾಣ ಮಾಡ್ತಿದ್ದಾರೆ.